ಮಾಡ್ಕೊಂಡಿದ್ದಾರೆ. ಸಂಸ್ಕಾರ ಇಲ್ಲ ಅನ್ನೋದಕ್ಕೊಬ್ಬ ಮದುವೆ ಮಾಡಿಕೊಂಡಿದ್ದ. ಮದುವೆ ಆದ ಬಳಿಕ 4 ಜನ ಮಕ್ಕಳಾಗಿದ್ರು ಅವರು. ಯಾಕ್ರಿ 4 ಜನ ಮಕ್ಕಳಾಗಿತ್ತು. ಅವನ ಬಡತನ ದುಡಿದು ಆಗ್ತಿದ್ದ ಕರೆ, ಅಷ್ಟು ದುಡಿದ್ರು ಒಂದ್ ತುತ್ತು ಪ್ರಸಾದ ಮನೆಯೊಳಗೆ ಇರ್ತಿರ್ಲಿಲ್ಲ. ಇಲ್ಲೇನಾಯ್ತು, ವಯಸ್ಸಾಗಿ ಅಜ್ಜಿ ಇತ್ತು. ಆ ಹೆಂಡತಿ ಗಂಡಗಂತಿದ್ರು, ನಿಮ್ಮವ್ವ ಸತ್ರ ಅಂದ್ರ ನಾವ್ 5 ಜನ ಚಂದ ಊಟ ಮಾಡೋದು ಅಂತಿದ್ರು. ಏನ್ರಿ, ನಿಮ್ಮವ್ವ ಸತ್ರ ನಾವ್ 5 ಜನ ಮಕ್ಕಳು, ನಾನು ನೀನು ಕೂತ್ ಬಾಳ್ ಚಲೋ ಊಟ ಮಾಡ್ತೀವಿ ಅಂದ್ರು. ಮತ್ತೆ ಇನ್ನೂ ಒಂದ್ ಸ್ವಲ್ಪ ದಿನದಾಗ ಒಕ್ಕಳ ಬಿಡು, ಶಿವನ ಪಾದ ಸೇರ್ತಾಳ ಅಂತ ಗಂಡ ಅಂದ. ತಾಯಿ ಬಗ್ಗೆ ಅಟ ಸರಳ ಬಿಟ್ಟು ಕೊಡಕ್ ಆಗಂಗಿಲ್ಲಲ್ಲ, ಎಲ್ಲಿ ದಿನ ನೋಡ್ತೀನಿ ಸಾಯುವಂತದ್ದು ಉಂಡು ಉಂಡು ಗಟ್ಟು ಮುಟ್ಟದ ಮುದುಕಿ ಉಂಡು ಸಾಯಂಗಿಲ್ಲ, ಅದು ನಮ್ಮ ಸಾಯಿಸ್ತಾರ ಅಂದ್ರೆ ಗಂಡ. ಆ ತಾಯಿಗೂ ಸಂಸ್ಕಾರ ಇಲ್ಲ, ವಯಸ್ಸಾಗ್ತದನ್ನುವಂತ ಅರಿವಿಲ್ಲ. ಯಾವಾಗ ಹೆಂಡತಿ ಮಾತು ಗಂಡ ಕೇಳಿದ, ಏನ್ ಮಾತಾಡ್ಬೇಕನ್ನ ವಿಚಾರ ಬೇಕ್ರಿ. ಹೆಂಡತಿ ಮುಂದ ಏನ್ ಮಾತಾಡ್ಬೇಕನ್ನುವಂತ ವಿಚಾರ ಬೇಕಾಗಿತ್ತು. ಹೆಂಡತಿ ಹೇಳ್ದಂತ ಕೇಳಿದ. ತಾಯಿಗೆ ಏನಂದ, ಯವ್ವ ನಿನ್ನ ಶ್ರೀಶೈಲ ಕರ್ಕೊಂಡು ಹೋಗ್ತೀನಿ ಅಂದ. ತಾಯಿಗೆ ಏನ್ ಹೇಳ್ದ, ಶ್ರೀಶೈಲ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದ. ಮಗ ಆಗ್ಲಿ ಅಂದ್ರು ತಾಯಿ. ಸಣ್ಣ ಸಣ್ಣ ಮಕ್ಕಳದ್ದು, ಸಣ್ಣ ಸಣ್ಣ ಮಕ್ಕಳನ್ನ ಮುದ್ದಾಡಿ ಅಪ್ಕೊಂತಾಳ ವಯಸ್ಸಾಗಿರುವಂತ ಅಜ್ಜಿ. ಆ ತಾಯಿ ಸಣ್ಣ ಸಣ್ಣ ಮಕ್ಕಳಿಗೆ ಮುದ್ದಾಡಿ ಅಪ್ಕೊಂಡು, ಮಕ್ಕಳೇ ನಾನಿನ್ನು ಬರ್ತೀನಿ, ಸಸಿ ನನ್ನ ಮಗನ ಚಲೋ ನೋಡ್ಕೊ, ನಾನು ಬರ್ತೀನಿ ಅಂತ ಹೇಳಿದ್ರು. ಮಗ ನನ್ನ ಹೆಂಗ್ ಕರ್ಕೊಂಡು ಹೋಗ್ತೀನಿ, ಮಗ ನನ್ನ ಹೆಂಗ್ ಕರ್ಕೊಂಡು ಹೋಗ್ತೀನಿ ಅಂದಾಗ ಬುಟ್ಟಿ ಮಾಡ್ತೀನಮ್ಮ, ಆ ಬುಟ್ಟಿಯೊಳಗ ನೀ ಕೂತ್ಕೋ, ನಿನ್ನನ್ನ ಹೊತ್ತುಕೊಂಡು ಕರ್ಕೊಂಡು ಹೋಗ್ತೀನಿ ಅಂದ ಮಗ. ಆಯ್ತು ಮಗ, ಯಾಕಾಗಲಿ ಹೋಗೋ ನಡಿ ಅಂತ ತಾಯಿ ಹೇಳಿದರು. ಬೆಳಗಿನ ಜಾವ ಬಿಟ್ಟ ತಾಯಿಯನ್ನ ಹೊತ್ತುಕೊಂಡು ಒಂದು ಬುಟ್ಟಿಯೊಳಗ ಬೆಳಗಿನ ಜಾವ ತಾಯಿನ ಹೊತ್ಕೊಂಡು ಅಂತ ಹೋದ ಹೋದ ತಾಯಿ ಮಲಗುತ್ತದೇನೋ ಅಂತ ವಿಚಾರ ಮಾಡ್ಯಾನ. ಇಡೀ ಒಂದು ದಿನ ನಡೆದ ತಾಯಿ ಮಲಗಲಿಲ್ಲ. ವಯಸ್ಸಾಗಿರ್ತಕ್ಕಂಥವರಿಗೆ ನಿದ್ದೆಯಲ್ಲಿ ಬರ್ತದೆ. ಅನಂತ ರೀತಿಯ ಚಿಂತೆಗಳಿದ್ದಾಗ ವಯಸ್ಸಾಗಿರ್ತಕ್ಕಂಥವರಿಗೆ ನಿದ್ದೆ ಬರೋದಿಲ್ಲ. ಮತ್ತು ಒಂದಿನ ಬೆಳಕಾಯಿತು, ಮಾರನೇ ದಿನ ಆ ತಾಯಿ ಎತ್ಕೊಂಡು ಹೋಗುವಂತ ಸಂದರ್ಭದೊಳಗೆ ಏನ್ ಮಾಡಿದ್ರು ಅಂದ್ರ, ಎಲಿ ಗಿಡ ನಟ್ಟಿರ್ತದ ನೋಡ್ರಿ, ಎಲಿಗಳನ್ನ ಕೈಗೆ ಏನ್ ಸಿಗ್ತೈತಿ ಎರಡು ಕೈ ಹಿಂಗ ಹರಿದು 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 ಹಾಕ್ತಾ ಹೋಗಿತ್ರಿ ಬೆಳ್ಳ ತನಕ. ಮಧ್ಯರಾತ್ರಿ ಎರಡನೇ ದಿನಕ್ಕೆ ಆಯ್ತಲ್ಲ, ಮಗ ಎಷ್ಟು ದೂರ ನಡೀತೀವೋ ನೀನು, ಮಗನೇ ಎಷ್ಟು ದೂರ ನಡೀತೀನಿ ನಿಂದ್ರಿಸು ಅಂತ ತಾಯಿ. ಭಾರ ಆಯಿತು ಏನೋ ಅನಿಸ್ತದ ಹೆತ್ತ ತಾಯಿಗೆ. ಮಗ ನಿಂದ್ರಿಸು ಅಂದ್ರು ತಾಯಿ. ಅಂದಾಗ ನನ್ನಂತೂ ಗೊತ್ತದ ನೀ ಏನ್ ಮಾಡ್ತೀನಿ ಅನ್ನುವಂಥದ್ದು, ನನ್ನ ಬಿಟ್ಟು ಹೋಗ್ತಿ ನೀನು, ಸಂತೋಷ ಆಗ್ಯದ, ಆದ್ರೆ ನೀ ಚಲೋ ಇರು ಹೇಳ್ತಾಳೆ ತಾಯಿ ಮಗನಿಗೆ. ಮಗ ಮಧ್ಯರಾತ್ರಿ ನೀನ್ ಹೆಂಡತಿ ನೀನು ಮಾತಾಡೋ ಮಾತು ಕೇಳಿದಪ್ಪ, ನಾನು ಒಬ್ಬಳಿಂದ ನಿಮ್ ಹೊಟ್ಟೆ ತುಂಬುತ್ತಿಲ್ಲ, ಬಡತನ ಅದ, ನಾನು ಒಬ್ಬಳು ಹೆಂಗಿದ್ರು ಬಿಟ್ಟು ಹೋಗ್ತೀರಿ, ನಿನ್ ಮಕ್ಕಳು ನೀನು ಊಟ ಮಾಡ್ಕೊಂಡು ಚಂದಿರ್ರಿ ಅಂತ ಅಂದ್ರು. ಅಂತ ಮಗ ಅಂದ, ಇಟ್ಟೋ ತನಕ ಮಲಗಲಿಲ್ಲ, ಹಂಗ ಬಂದಿಲ್ಲ ಅಂತ ಮಗ ಕೇಳಿದ. ಮತ್ತ ಆ ಮಾತು ಬಿಟ್ಟು, ಮಗ ಯಾಕ ಮಲಗಲಿಲ್ಲ ಅಂತಂದ್ರ, ನನಗ್ ನಿದ್ದೆಯಲ್ಲಿ ಬರ್ತದಪ್ಪ, ನೀ ಮರಳಿ ಹೋಗ್ಬೇಕಲ್ಲ, ನೀನು ಊರು ಮುಟ್ಟಬೇಕು ಮರಳಿ, ದಾರಿ ಒಳಗೆ ನಿನ್ನ ದಾರಿ ಗುರುತು ಸಿಗ್ಬೇಕು, ನಿನ್ನ ದಾರಿ ತಪ್ಪುತ್ತಂದ್ರೆ ಹೆಂಗ್ ಮಾಡ್ಲಿ ನಾ ಅಂತ ತಿಳ್ಕೊಂಡು ದಾರಿ ಉದ್ದಕ್ಕೆ ನಾನು ಇಟೋ ತನಕ ಕರ್ಕೊಂಡ್ ಬಂದಿಯಲ್ಲ ಒಂದೂವರೆ ದಿನ, ಎಲ್ಲಾ ಕಡೆ ಗಿಡಗಳನ್ನ, ಸಣ್ಣ ಸಣ್ಣ ಗಿಡಗಳನ್ನ ಕೀಳಿ ಪತ್ರಿ ಎಲೆಗಳನ್ನ ಹಾಕೀನಿ ಮಗ. ಯಾಕೆ ಹಾಕೀನಿ ಅಂತಂದ್ರ ನನ್ನ ಎಲ್ಲೋ ಒಂದು ಕಡೆ ಕಾಡ ಅರಣ್ಯದೊಳಗೆ ಬಿಟ್ಟು ಹೋಗ್ಲಾಕತ್ತಿ, ಆದ್ರೆ ನಿನಗೆ ದಾರಿ ತಪ್ಪಬಾರದು, ನನ್ನ ಮಗ ನನ್ನ ಮನೆ ಮುಟ್ಟಬೇಕು ಅಂತ ಹರಿದೀನಿ ಅಂತಾಳೆ ತಾಯಿ. ಕಣ್ಣೀರು ಬಂತು. ಮತ್ತೆ ತಾಯಿ ಹೇಳ್ತಾಳ, ಇಷ್ಟು ದಿನ ನಾನು ಎಲ್ಲಾರು ತೀರಿ ಹೋಗಿದ್ರ ನಾನು ಎದಕ್ಕೂ ಬರ್ತಿರ್ಲಿಲ್ಲ. ನನ್ನ ಶವ ಇದು ನಶ್ವರವಾಗಿರ್ತಕ್ಕಂಥ ಶವ, ನಶ್ವರವಾಗಿರ್ತಕ್ಕಂಥ ದೇಹ. ಈ ದೇಹವನ್ನ ಕಾಡು ಅರಣ್ಯೊಳಗೆ ಬಿಟ್ಟಿಯಲ್ಲ, ಯಾವುದೋ ಒಂದು ಕಾಡು ಪ್ರಾಣಿಗಳಿಗೆ ಒಂದಿಷ್ಟು ಆಹಾರ ಆಗ್ತೀನಿ ಎಂದಳು ತಾಯಿ. ಎಂತ ಮಾತು ಇದು! ಸಂತೋಷ ಅದ ಮಗ, ನೀನು ಹೊರಡು ಅಂದಾಗ ಮಗ ಅಂತಾನೆಯವ್ವ, ತಪ್ಪಾಯಿತು, ನನಗೆ ಅಜ್ಞಾನ ಬರೆದಿತ್ತು, ಇನ್ನು ಮುಂದೆ ಇಂಥ ವಿಚಾರ ಮಾಡೋದಿಲ್ಲವ, ಮನೆಗೆ ಹೋಗೋಣ ನಡಿ ಅಂತ ಕಾಲಿಗೆ ಶರಣಾಗತನಾಗ್ತಾನ ಮಗ. ಇದಕ್ಕೆ ಅನ್ನೋದು ನೆತ್ತಿಗೆ ಬುತ್ತಿ ಅಂತಕ್ಕಂಥ ಪ್ರವಚನ. ಬೇರೆ ಯಾವ್ದಾದ್ರು ತಿಳುವಳಿಕೆ ಬೇಕ್ರಿ. ತಿಳುವಳಿಕೆ ಇಲ್ಲ ಅಂತಂದ್ರೆ ಅಜ್ಞಾನ ಮಾಡುತ್ತದೆ. ಅದಕ್ಕೆ ಸಂಸ್ಕೃತ ಸುಭಾಷಿತಕಾರರು ಹೇಳಿದರು, ಪ್ರಥಮ ವೈಸಿ ದತ್ತಂ ತೋಯಮಲ್ಪಂ ಸ್ಮರಂತ ಆಸಿರಿ ಬಾರ ನಾರೀಕೇಳ ನರಾಣ ಸಲಿಲಮೃತ ಕಲ್ಪಂ ತದ್ದುರಾ ಜೀವನಾಂತಂ ನಹಿ ಕೃತಮಪಕಾರಂ ಸಾಧವೋ ಸ್ಮರಂತಿ.